ಅನೇಕ ವರ್ಷಗಳ ಹಿಂದೆ ಮಥುರಾವೆಂಬ ಪಟ್ಟಣವಿತ್ತು. ಆ ಪಟ್ಟಣದಲ್ಲಿ ಒಬ್ಬ ಕ್ರೂರ ರಾಜನಾದ ಕಂಸನು ಆಳ್ವಿಕೆ ಮಾಡ್ತಾ ಇರ್ತಾನೆ. ಆ ಕಂಸನಿಗೊಂದು ತಂಗಿ ಇರ್ತಾಳೆ. ತಂಗಿ ಹೆಸರು ದೇವಕಿ ಅಂತ. ದೇವಕಿಗೂ ವಸುದೇವನಿಗೂ ಮದುವೆ ಆಗುತ್ತೆ. ಮದುವೆ ಆದ ನಂತರ ಒಂದು ಅಶರೀರವಾಣಿ ಕೇಳುತ್ತೆ. ದೇವಕಿ ಮತ್ತು ವಸುದೇವನಿಗೆ ಹುಟ್ಟುವ ಎಂಟನೇ ಮಗುವಿಂದ ಕಂಸ ಎಂಬ ಕ್ರೂರ ರಾಜನ ಹತ್ಯೆಯಾಗುತ್ತೆ ಅಂತ ಅಶರೀರವಾಣಿ ಹೇಳುತ್ತೆ. ಆಗ ಕಂಸನು ದೇವಕಿ ಮತ್ತು ವಸುದೇವನ ಇಬ್ಬರನ್ನು ತಗೊಂಬಂದು ಜೈಲಿಗೆ ಹಾಕ್ತಾನೆ, ಕಾರಾಗೃಹದಲ್ಲಿ ಇಡ್ತಾನೆ. ಒಂದಾದ ನಂತರ ಒಂದು ಮಗು ಹುಟ್ತಿದ್ದಂಗೆ ಹುಟ್ತಿದ್ದಂಗೆ ಕೊಲ್ತಾ ಬರ್ತಾನೆ. ಎಂಟನೆಯದಾಗಿ ಮಹಾವಿಷ್ಣುವು ಕೃಷ್ಣನ ರೂಪದಲ್ಲಿ ಅವತಾರ ತಾಳ್ತಾನೆ. ಆ ಒಂದು ಅಷ್ಟಮಿಯ ರಾತ್ರಿ ಶ್ರೀಕೃಷ್ಣನು ದೇವಕಿ ಮತ್ತು ವಸುದೇವನ ಮಗನಾಗಿ ದೇವಕಿಯ ಗರ್ಭದಲ್ಲಿ ಜನಿಸುತ್ತಾನೆ. ಆಗ ಯಾವ ಥರ ಇರುತ್ತಂದರೆ, ಗುಡುಗು ಮಿಂಚು ತುಂಬಿರೋ ಆಕಾಶ ತುಂಬ ಗುಡುಗು ಮಿಂಚು ಮಳೆ, ಮತ್ತು ಕಾರಾಗೃಹದ ಬಾಗಿಲು ತನ್ನನ್ನು ತಾನೇ ತೆರ್ಕೊಳ್ಳುತ್ತೆ. ಅಲ್ಲಿರೋ ದ್ವಾರಪಾಲಕರು ನಿದ್ರೆಗೆ ಜಾರ್ಬಿಡ್ತಾರೆ. ಕಂಸನಿಗೇನೋ ಒಂಥರ ಕಳವಳ, ಭಯ, ನಿದ್ರೆನೇ ಬರ್ತಿರಲ್ಲ, ಏನೋ ಒಂಥರ ಒದ್ದಾಟ ಆಗ್ತಾ ಇರುತ್ತೆ. ಆದರೆ ಕಂಸನಿಂದ ಮಗುನ ಕಾಪಾಡಬೇಕಾಗಿರೋದು ವಸುದೇವನ ಕರ್ತವ್ಯವಾಗಿರುತ್ತೆ. ಆಗ ವಸುದೇವನು ಆ ಮಗುನ ಒಂದು ಮರದ ಬುಟ್ಟಿಲಿ ತಗೊಂಡು ಕಾರಾಗೃಹವನ್ನು ದಾಟಿ ಆಚೆ ಬರ್ತಾನೆ. ಹೊರಗಡೆ ಜೋರು ಗಾಳಿ, ಮಳೆ, ನದಿ ಉಕ್ಕಿ ಹರಿತಾ ಇರುತ್ತೆ. ಆದರೂ ಆ ಸಮಯದಲ್ಲಿ ವಸುದೇವನು ಯಮುನಾ ನದಿ ಉಕ್ಕಿ ಹರಿತಿದ್ರು ಯಮುನಾ ನದಿನ ದಾಟಿ ಬರಬೇಕಾಗಿರುತ್ತೆ. ಆದರೆ ಆಗ್ತಾ ಇರಲ್ಲ. ಶ್ರೀಕೃಷ್ಣನ ಆಜ್ಞೆಯಂತೆ ಯಮುನಾ ನದಿ ವಸುದೇವನಿಗೆ ದಾರಿ ಮಾಡಿಕೊಡ್ತಾಳೆ. ಮತ್ತು ಕೃಷ್ಣನ ರಕ್ಷಣೆಗಾಗಿ ಶೇಷನಾಗನು ಮರದ ಬುಟ್ಟಿಯ ಮೇಲೆ ತಾನೇ ರಕ್ಷಣೆ ನಿಂತು ವಸುದೇವನ ನದಿ ದಾಟಕ್ಕೆ ಸಹಾಯ ಮಾಡುತ್ತೆ. ಮತ್ತು ವಸುದೇವನು ನದಿಯನ್ನು ದಾಟಿ ಗೋಕುಲಕ್ಕೆ ತಲುಪ್ತಾನೆ. ಗೋಕುಲದಲ್ಲಿ ಸಂಭ್ರಮವೋ ಸಂಭ್ರಮ. ನಂದನಿಗೂ, ವಸುದೇವನ ಸ್ನೇಹಿತ ನಂದನಿಗೂ ಮತ್ತು ದೇವಕಿಗೂ ಮಗು ಜನಿಸಿರುತ್ತೆ. ಆದರೆ ವಸುದೇವ ಅಲ್ಲಿ ತಲುಪಿದಾಗ ಎಲ್ಲರೂ ನಿದ್ರೆಗೆ ಜಾರ್ತಾರೆ. ವಸುದೇವನು ಅಲ್ಲಿ ಕೃಷ್ಣನ ಇಟ್ಟು ನಂದ ಹಾಗೂ ಯಶೋದೆಗೆ ಜನಿಸಿರುವ ಮಗುನ ತಗೊಂಡು ಪುನಃ ಕಾರಾಗೃಹಕ್ಕೆ ಬಂದು ತಲುಪ್ತಾನೆ. ಶ್ರೀಕೃಷ್ಣ ಗೋಕುಲದಲ್ಲಿ ನಂದನ ಮಗನಾಗಿ, ಯಶೋದೆಯ ಮಗನಾಗಿ ಗೋಕುಲದಲ್ಲಿ ಬೆಳೀತಾನೆ. ವಸುದೇವ ಕಾರಾಗೃಹಕ್ಕೆ ತರುವ ಹೆಣ್ಣು ಮಗು ಆಗಿರುತ್ತೆ. ಅವಳು ಯೋಗಮಾಯೆಯಾಗಿರ್ತಾಳೆ.
ವಸುದೇವನು ಕೃಷ್ಣನ ಕಂಸನಿಂದ ಕಾಪಾಡೋದು ಅವನ ಧರ್ಮವಾಗಿರುತ್ತೆ. ಅದಕ್ಕೋಸ್ಕರ ವಸುದೇವನು ಕೃಷ್ಣನ ಕಾಪಾಡ್ತಾನೆ. ನಾವು ಧರ್ಮನ ರಕ್ಷಿಸಿದ್ರೆ ಧರ್ಮ ನಮ್ಮನ್ನು ಒಂದಿನ ರಕ್ಷಿಸುತ್ತೆ ಅನ್ನೋದು ಕೃಷ್ಣನ ಜನ್ಮ ಕಥೆಯಾಗಿದೆ.